ನಿನ್ನೆ ಎಲ್ಲ ರಮ್ಯಾ ಅವರ ವಿಷಯನ ಮಾಧ್ಯಮದಲ್ಲಿ ನೋಡಿದ್ದಾಯ್ತು, ಮತ್ತೆ ರಮ್ಯಾ ಅವರ ಮಾತುಗಳನ್ನು ಕೂಡ ಕೇಳಿದ್ದಾಯ್ತು. ಇನ್ನು ಇವತ್ತು ನೀವು ನೀವು ಕೂಡ ಮಾಧ್ಯಮದ ಮುಂದೆ ಮಾತಾಡಿದ್ದನ್ನ ಕೇಳಿದ್ದಾಯ್ತು, ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನ ನಾಡಿನ ಜನತೆ ಮುಂದೆ ಮಂಡಿಸಿದ್ದು ಕೂಡ ನೋಡಿದ್ದಾಯ್ತು. ನೋಡಿ, ನಿಮ್ದು ಸಹ ಒಂದು ಸಿನಿಮಾ ಇಂಡಸ್ಟ್ರಿ, ಅದರಲ್ಲಿ ನೀವು ಯಾರನ್ನು ದೂಷಿಸ್ತಾ ಇದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಚಲನಚಿತ್ರಗಳು ಕೂಡ ಜನ ನೋಡ್ತಾರೆ, ಅದರಲ್ಲಿ ದರ್ಶನ್ ಅಭಿಮಾನಿಗಳು, ಸುದೀಪ್ ಅಭಿಮಾನಿಗಳು, ಯಶ್ ಅವ್ರ ಅಭಿಮಾನಿಗಳು, ಅದೆಲ್ಲ ಇಂಪಾರ್ಟೆಂಟು. ಜನ ನಿಮ್ಮನ್ನು ಕೂಡ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ನೀವು ಕೂಡ ಚಲನಚಿತ್ರ ಮಂಡಳಿ ಆ ಒಂದು ವ್ಯವಸ್ಥೆ ಒಳಗಡೆ ಇದ್ದೀರಾ. ನಮ್ಗಿರೋ ಅಂತ ಕಾಮನ್ ಸೆನ್ಸು ಕೂಡ ನಿಮ್ಗಳಿಗೆ ಇಲ್ವಲ್ಲ ಅನ್ನೋದೊಂದೇ ಬೇಸರ ನಮ್ಗೆ. ಖಂಡಿತ ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಬಿಡ್ತೀನಿ. ಹಾ, ನೋಡೋದು ಬಿಡೋದು ನಿಮಗೂ ಬಿಟ್ಟಿದ್ದು, ಹೇಳೋ ಅಂತ ಧರ್ಮ ನಮ್ದು. ಯಾಕೆಂದ್ರೆ ಆ ಪೊಲೀಸ್ನವ್ರ ಮುಂದೆ ಹೋಗಿ ನಿಂತ್ಕೊಂಡು ಅವ್ರಿಗೆ ಆ ಕಂಪ್ಲೇಂಟ್ಗಳು ಕೊಟ್ಕೊಂಡು, ಆ ಸೈಬರ್ ಪೊಲೀಸ್ ಸ್ಟೇಷನ್ಗಳಿಗೆಲ್ಲ ಹೋಗಿ ದೂರನ್ ಕೊಟ್ಕೊಂಡು ಸಿಕ್ಕಾಪಟ್ಟೆ ಸಮಯ ವ್ಯರ್ಥ ಮಾಡ್ಕೊಂಡು ಎನರ್ಜಿನ ವೇಸ್ಟ್ ಮಾಡ್ಕೊಂತ ಇದ್ದೀರಾ. ಆಮೇಲೆ ನಿಮ್ಗಳಿಗೆ ಯಾರೋ ಬೆಂಬಲಗಳು ಕೊಡ್ತಾ ಇದಾರಲ್ಲ, ಅದೇ ಚಲನಚಿತ್ರ ಮಂಡಳಿಯಲ್ಲಿರೋರು, ಅವ್ರುಗಳಿಗೂ ಕೂಡ ಏನು ಕಾಮನ್ ಸೆನ್ಸ್ ಇದೆಯೋ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ನೋಡ್ರಿ, ನೀವು ಹೋರಾಟ ಮಾಡ್ಬೇಕಾಗಿರೋದು ಅಭಿಮಾನಿಗಳು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕ್ತಿದ್ದಾರೆ ಅನ್ನೋ ಒಂದು ವಿಚಾರನ ಇಟ್ಕೊಂಡು ಆ ಪ್ರಥಮ್ ಅವ್ರು ಮಾತಾಡ್ತಾರೆ, ನಾನು ಊರ್ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ದೀನಿ ಅಂದ್ರೆ ಊರ್ ಬಿಡೋ ಸ್ಟೇಜ್ಗೆ ಹೋಗ್ಬಿಟ್ಟವ್ ನಮ್ಮ ಮನುಷ್ಯ. ನೀವ್ ಯಾವ್ದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವಿ ಅನ್ನೋದೇ ನಿಮಗೆ ಗೊತ್ತಿಲ್ಲ. ಒಟ್ನಲ್ಲಿ ನಿಮ್ಗೆ ಏನಾಗಿದೆ, ದರ್ಶನ್ ಅವ್ರ ವಿರುದ್ಧ ಮಾತಾಡ್ಬೇಕು ಇಲ್ಲ ದರ್ಶನ್ ಅವ್ರ ಫ್ಯಾನ್ಸ್ಗಳ ವಿರುದ್ಧ ಮಾತಾಡ್ಬೇಕು ಅನ್ನೋ ಒಂದು ರೀತಿಗೆ ಹೋಗ್ಬಿಟ್ಟಿದೀರಾ ಅಷ್ಟೇ. ಅದ್ ಬಿಟ್ರೆ ಇನ್ನೇನಿಲ್ಲ. ನೀವು ಸಮಸ್ಯೆಗಳು, ನಮ್ಮ ಉಪೇಂದ್ರ ಅವ್ರು ಹೇಳ್ತಾ ಇರ್ತಾರೆ, ನಮ್ ಜನ ಬರೀ ಸಮಸ್ಯೆಗಳನ್ನ ಮಾತಾಡ್ತಾರೆ ಹೊರತು ಸಮಸ್ಯೆನ ಸಾಲ್ವ್ ಮಾಡ್ಕೊಳ್ಳೋ ಅಂತ ರೀತಿಯ ಒಂದು ವ್ಯವಸ್ಥೆನ ಸೃಷ್ಟಿ ಮಾಡ್ಕೊಳ್ಳಲ್ಲ ಅಂತ ಉಪೇಂದ್ರ ಅವ್ರು ಹೇಳ್ತಾ ಇರ್ತಾರೆ. ಸ್ವಲ್ಪ ಫ್ರೀ ಆಗಿದ್ದಾಗ ಅವ್ರನ್ನ ಹೋಗಿ ಭೇಟಿ ಮಾಡಿ ಸ್ವಲ್ಪ ಟ್ಯೂಷನ್ಸ್ಗಳನ್ನ ಅವ್ರ ಹತ್ರ ತಗೊಳ್ಳಿ. ನಿಮ್ದೇ ಮಂಡಳಿಯಲ್ಲಿ ಇರೋರೆ ಅವ್ರು ಕೂಡ. ಅಲ್ರಿ, ಫೇಕ್ ಐಡಿಗಳನ್ನ ಮಾಡೋದಂತದ್ದಾದ್ರೂ ಏನು? ಹೋರಾಟ ಮಾಡ್ರಿ ನೀವೆಲ್ಲ. ರಾಹುಲ್ ಗಾಂಧಿ ಅವರು ತುಂಬಾ ಪರಿಚಯ ಇದಾರೆ ನಿಮ್ಗೆ. ಅದೇ ರೀತಿ ಬಿಜೆಪಿಯಲ್ಲಿ ಸಾಕಷ್ಟು ಜನ ಲೀಡರ್ಗಳು ಪರಿಚಯ ಇದಾರೆ. ಕೇಂದ್ರದಲ್ಲಿ ಮನ್ಸ್ ಮಾಡಿದ್ರೆ ನೀವು ನರೇಂದ್ರ ಮೋದಿ ಅವ್ರ ಎದುರುಗಡೆ ಒನ್ ಟು ಒನ್ ಕೂತ್ಕೊಂಡು ಮಾತಾಡ್ಬೋದು ಅಂತ ನಿಮ್ಮ ಒಂದು ಕೆಪಾಸಿಟಿ ಇದೆ ನಿಮ್ಗಳಿಗೆ. ಹೇಳಿ, ಫೇಸ್ಬುಕ್ ಆಗ್ಲಿ, ಯೂಟ್ಯೂಬ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಯಾವುದೇ ರೀತಿಯ ಜನ ಇವತ್ತಿನ ದಿನ ಇದನ್ನ ಬಳಸ್ತಿದಾರಲ್ಲ, ಈ ಆ್ಯಪ್ಗಳನ್ನ ಬಳಸ್ಬೇಕಾದ್ರೆ ಪ್ರತಿಯೊಬ್ಬರದು ಕೂಡ Aadhaar card must and should. Aadhaar card ಹಾಕಿದ್ರೆ ಮಾತ್ರ I D open ಆಗ್ಬೇಕು. ಆಧಾರ್ ಕಾರ್ಡ್ ಹಾಕಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಫೇಕ್ ಐಡಿನೂ ಆಗ್ಬಾರ್ದು, ಒರಿಜಿನಲ್ ಐಡಿ ಕೂಡ ಕ್ರಿಯೇಟ್ ಆಗ್ಬಾರ್ದು.
ಟ್ವಿಟರ್ ಆಗ್ಲಿ ಇನ್ನೊಂದಾಗ್ಲಿ ಯಾವ್ದ್ಯಾವ್ದೆಲ್ಲ ನೀವು ಬಳಸ್ತಿದ್ದೀರಲ್ಲ, ಇದೆಲ್ಲ ಕೂಡ ಬೆಳಿಬೇಕು, ಉಳಿಬೇಕು. ಇದ್ರಲ್ಲೂ ಕೂಡ ಸಾಕಷ್ಟು ಜನ ಪ್ರತಿಭೆಗಳು ಹೊರಗಡೆ ಬರ್ತಾ ಇದಾರಲ್ವಾ. ಕೆಟ್ಟ ಕಾಮೆಂಟ್ ಹಾಕ್ತಿರೋರು ಯಾರು? ಫೇಕ್ ಐಡಿಗಳನ್ನ ಇಟ್ಕೊಂಡು ಈ ಕೆಲಸ ಮಾಡ್ತಿದ್ದಾರೆ ಅಂತ. ಹೋರಾಟ ಮಾಡಿ ನೀವು, ಇದೊಂದಕ್ಕೋಸ್ಕರ ಹೋರಾಟ ಮಾಡಿ ಅಂತ ಫೇಕ್ ಐಡಿಗಳನ್ನ ಇಟ್ಕೊಂಡು ನಮ್ಗಳಿಗೂ ಸಾಕಷ್ಟು ಜನ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕ್ತಾರೆ. ಆದ್ರೆ ವ್ಯವಸ್ಥೆ ಯಾರು ಸರಿಪಡಿಸ್ಬೇಕಾಗಿರೋರು? ನಿಮ್ಮಂತವ್ರು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಪೊಲೀಸ್ ಸ್ಟೇಷನ್ಗಳ ಅಲ್ಕೊಂಡು ಪೊಲೀಸವ್ರ ಸಮಯನೂ ಕೂಡ ವ್ಯರ್ಥ ಮಾಡ್ಕೊಂಡು ಪ್ರಯೋಜನ ಬರ್ದಿಲ್ದಿರೋಂತಹ ವಿಚಾರಕ್ಕೆ ಎಫ್ I ಆರ್ಗಳು ಹಾಕ್ಸ್ಕೊಂಡು ನಿಂತಿದ್ದೀರಾ. ಬ್ಯಾಡ್ರಿ, ದೇಶದ ಮಂತ್ರಿಗಳು ಚೆನ್ನಾಗಿದ್ದಾರೆ, ಹೋಗಿ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಸ್ಟ್ ಅಂಡ್ should ಒಂದು ಅಪ್ಗ್ರೇಡ್ ಆಗ್ಬೇಕು ಈಗ ಇಮಿಡಿಯೇಟ್ಲಿ. ಆ ಕೆಲಸ ಮಾಡಿಸಿ. ಪ್ರತಿಯೊಂದು ಆ್ಯಪಲ್ಲೂ ಕೂಡ ಕ್ರಿಯೇಟ್ ಮಾಡುವಂತ ವ್ಯಕ್ತಿದು ಆಧಾರ್ ಕಾರ್ಡ್ ಇದ್ರೆ ಮಾತ್ರ I D open ಆಗ್ಬೇಕು, ಇಲ್ಲ ಅಂದ್ರೆ I D open ಆಗ್ಬಾರ್ದು. ಇದನ್ನ ತಗೊಂಬನ್ನಿ, ಫೇಕ್ I ಡಿಗಳು ತಂತಾನಾಗೆ ಉದ್ರೋಗ್ಬಿಡ್ತವೆ, ಕ್ರಿಯೇಟೇ ಮಾಡೋಕ್ಕಾಗಲ್ವಲ್ಲ. ಒಂದ್ ವೇಳೆ ಅವ್ನು ಕ್ರಿಯೇಟ್ ಮಾಡ್ಕೊಂಡು ಬ್ಯಾಡ್ ಕಾಮೆಂಟ್ ಹೊಡೆದ ಅಂದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ಪೊಲೀಸರು ಹಿಡ್ದಾಕ್ಬಿಡ್ತಾರೆ. ಇಲ್ಲ ಅಂದ್ರೆ ಸೈಬರ್ ಅವರು ಕಷ್ಟ ರೀ, ನೀವು ಕೊಟ್ಟಿದ್ದೀರಲ್ಲ ಏನೇನೋ ಕೆಟ್ಟ ಕೆಟ್ಟದ ಕಾಮೆಂಟ್ಗಳು ಹೊಡೆದವ್ರೆ ಅಂತ, ಆ ಐಡಿಗಳನ್ನೆಲ್ಲ ಪೊಲೀಸರು ಹುಡುಕ್ತಾರೆ ಅನ್ಕೊಂಡಿದೀರಾ ಸೈಬರ್ ಅವರು. <laughs> ಸೈಬರ್ ಕತೆ ಏನು ಅಂತ ನಮಗೆ ಚೆನ್ನಾಗಿ ಗೊತ್ತು ಮೇಡಮ್. ಆ ನೀವೆಲ್ಲ ಒಂದು ನಿಮ್ಮನ್ನ ತುಂಬಾ ಜನ ಅನುಸರಿಸ್ತಿರ್ತಾರೆ. ನೀವು ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡಿ ನೋಡ್ರಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಗೋರು ಇರ್ತಾರೆ, ಆಗದೆ ಇರೋರು ಇರ್ತಾರೆ. ಅಂತ ದೇವ್ರುಗಳ್ಗೇನೆ ದೇವ್ರುಗಳ್ಗೇನೆ ಆಗ್ ಆಗೋರು ಇರ್ತಾರೆ, ಆಗ್ದಿಲ್ದವರು ಇರ್ತಾರೆ. ಅಂತ ರಾಮಕೃಷ್ಣನ್ಗೇನೆ ಆಗದೆ ಇರೋ ಅಂತವ್ರು ಇದ್ರು. ಅಂತದ್ರಲ್ಲಿ ಮನುಷ್ಯನ್ಗೆ ಆಗದೆ ಇರೋರು ಇರಲ್ವೇನ್ರಿ? ಅವ್ರಿಗೆ ಆಗದೆ ಇರೋ ಅಂತವ್ರೆ ಅವ್ರ ಹೆಸರಲ್ಲಿ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ತಂದಿಕ್ಕೋ ಅಂತ ಕೆಲಸ ಮಾಡ್ತಿರ್ಬೋದು, ಕಾಮೆಂಟ್ಗಳು ಹೊಡ್ಕೊಂಡು. ಇವೆಲ್ಲ ಕಾಮನ್ ಅಲ್ವಾ, ನಡೆದೇ ನಡೀತವೆ. ಇದನ್ನ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೇಕು. ಎಲ್ಲಿ ಇದನ್ನ ಸರಿಪಡಿಸ್ಬೇಕು ಅಲ್ಲೇ ಅದನ್ನ ಸರಿಪಡಿಸ್ಬೇಕು. ಅದಕ್ಕೆ ಉಪೇಂದ್ರ ಅವ್ರು ಹೇಳ್ತಾ ಇದ್ರು, ಬರೀ ನಮ್ ಜನ ಸಮಸ್ಯೆಗಳು ಮಾತಾಡ್ತಾರೆ ಹೊರತು ಸಮಸ್ಯೆಗೆ ಪರಿಹಾರ ಹುಡ್ಕೋ ದಾರಿನ ಹಿಡ್ಕೊಂಡೋಗಿ ಕೆಲಸ ಮಾಡಲ್ಲ ಅಂತ ಹೇಳಿ ಉಪೇಂದ್ರ ಅವ್ರು ಅದೇ ಹೇಳೋದು. ಅಂದ್ರೆ ನಿಮ್ಗೂ ಬರೀ ಸಮಸ್ಯೆಗಳು ಮಾತ್ರ ಬೇಕು, ಸಮಸ್ಯೆನ ಪರಿಹರಿಸ್ಕೊಳ್ಳೋ ಅಂತ ರೀತಿಲಿ ಏನ್ ಕೆಲಸ ಮಾಡ್ಬೇಕು ಅದನ್ನ ನೀವು ಮಾಡಕ್ ರೆಡಿ ಇಲ್ಲ. ಈಗ್ಲೂ ಕಾಲ ಮಿಂಚಿಲ್ಲ ರಮ್ಯಾ ಅವರೇ ಮತ್ತೆ ಪ್ರಥಮ್ ಅವರೇ, ನೀವೇನೋ ಊರ್ ಬಿಟ್ಟು ಹೋಯ್ತಾ ಇದೀನಿ ಅಂತ ಹೇಳ್ತಾ ಇದ್ದೀರಾ. ಪಾಪ ದರ್ಶನ್ ಅವ್ರು ಎಲ್ಲೂ ನಿಮ್ಮನ್ನ ಊರ್ ಬಿಟ್ಟು ಹೋಗಿ ಅಂತಾನೂ ಹೇಳಿಲ್ಲ, ರಮ್ಯಾ ಅವ್ರಿಗೆ ಕೆಟ್ಟದಾಗ ಕಾಮೆಂಟ್ ಹಾಕಿ ಅಂತ ಎಲ್ಲೂ ಕೂಡ ದರ್ಶನ್ ಅವ್ರು ಹೇಳಿಲ್ಲ.
ನಿಮ್ ನಿಮ್ಮ ಘನತೆನ ನೀವು ಕಮ್ಮಿ ಮಾಡ್ಕೊಂತ ಇದ್ದೀರಾ. ಅದನ್ನ ಹೆಚ್ಚಿಸ್ಕೊಳ್ಳೋ ಅಂತ ಕೆಲಸ ಮಾಡಬೇಕು ಅಂದ್ರೆ ನಾಳೆನೆ ಫ್ಲೈಟ್ ಹತ್ತಿ, ಇಬ್ರು ಫ್ಲೈಟ್ ಹತ್ತಿ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿ, ಇಬ್ರನ್ನು ಭೇಟಿ ಮಾಡಿಬಿಟ್ಟು immediately Facebook, WhatsApp, Telegram, Twitter, Instagram ಯಾವ್ಯಾವ ಇದಾವೆ ಇದನ್ನೆಲ್ಲ ಜನ ಏನ್ ಬಳಸ್ತಿದ್ದಾರೆ ಪ್ರತಿಯೊಂದಕ್ಕೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಬೇಕು ಅಂತ ಮಾಡಿಬಿಟ್ಬಿಡಿ. ಇದಿಷ್ಟು ಮಾಡಿ ನಿಮ್ಮ ಸಮಸ್ಯೆ ಈಸಿಯಾಗಿ ಸಾಲ್ವ್ ಆಗ್ಬಿಡುತ್ತೆ. ಇದಕ್ಕೆ ದರ್ಶನ್ ಅವರು ಕೂಡ ಬಂದು ಮಾತಾಡ್ಬೇಕೇನ್ರಿ? ನಿಮ್ಮ ಅರ್ಥ ಇಲ್ದಿರೋ ಕಂಪ್ಲೇಂಟ್ಗಳಿಗೆ ವ್ಯರ್ಥವಾಗಿ ಅವ್ರ ಸಮಯನ ಹಾಳು ಮಾಡ್ಕೊಂಡು ನಿಮ್ಗಳಿಗೆ ಬಂದು ಉತ್ತರ ಕೊಡ್ಬೇಕಾ? ಎಂತ ದಡ್ರಿ. ಹ್ಮ್ ಅವಯ್ಯ ಏನೋ ಅಲ್ಲಿ ಯಾರೋ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು, ಅವ್ರು ಯಾರೋ ಕರೆದ್ಬಿಟ್ರು, ನನ್ಗೆ ಹಂಗೆ ಎದುರಿಸ್ಬಿಟ್ರು ಹಿಂಗೆ ಎದುರಿಸ್ಬಿಟ್ರು. ಅವತ್ತು ಎದುರಿಸ್ತಾ ಇದ್ರಲ್ಲಯ್ಯ ನಿನಗೆ. ದರ್ಶನ್ ಅವ್ರ ಫೋನ್ ನಂಬರ್ ಇರ್ಲಿಲ್ವಾ ನಿನ್ನ ಹತ್ರ? ಒಂದೇ ಒಂದು ಫೋನ್ ಕಾಲ್ ಮಾಡ್ಬೇಕಾಗಿತ್ತು. ನೋಡಿ, ನಾನು ಹಿಂಗೆ ಬಂದಿದ್ದೆ, ಈ ರೀತಿಲಿ ನಿಮ್ಮ ಹೆಸರು ಹೇಳ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ಅವ್ರಿಗೊಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ ಪ್ರಥಮ್. ನಿನ್ಗೆ ಅದು ಬೇಕಿರ್ಲಿಲ್ಲ. ನಿನಗೆ ಕಾಂಟ್ರವರ್ಸಿ ಆಗ್ಬೇಕು, ದರ್ಶನ್ ಅವ್ರ ವಿಷಯನ ಆಚೆಗೆ ತಂದು ಇಡಬೇಕು. ಅದ್ರಲ್ಲಿ ಒಂದು ಸಿಂಪತಿ ಡೈಲಾಗ್ ಬೇರೆ ಹೊಡಿತೀಯ. ಏನದು ಸಿಂಪತಿ ಡೈಲಾಗು ನೋಡು, ಅವ್ರದ್ದೇನೋ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಎಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ಬಿಟ್ರೆ ಅವ್ರಿಗೆ ಆ ಕೇಸಿಗೆ ಸಮಸ್ಯೆ ಆಗ್ಬಿಡುತ್ತೋ ಅನ್ನೋ ರೀತಿಲಿ ಸಿಂಪತಿ. ನೀನ್ ಆ ರೀತಿ ಸಿಂಪತಿದು ಇಟ್ಕೊಂಡಿರೋ ಮನುಷ್ಯ ಆಗಿದ್ರೆ ಫೋನ್ ಮಾಡೋವ್ರ ಹತ್ರ ಮಾತಾಡ್ಬೋದಾಗಿತ್ತು, ಇಲ್ವಾ ನೇರವಾಗಿ ಅವ್ರ ಮನೆ ಹತ್ರಕ್ಕೆ ಹೋಗ್ಬೋದಾಗಿತ್ತು. ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಅವ್ರನ್ನ ಹೋಗಿ ಭೇಟಿ ಮಾಡ್ಬಿಟ್ಟು, ನೋಡಿ ಈ ಕೆಲಸ ಮಾಡಿದ್ದಾರೆ, ಇದು ಎಷ್ಟರ ಮಟ್ಟಕ್ಕೆ ಸರಿ. ಆಮೇಲೆ ಅವ್ರ ಅಣ್ಣ ದ ದರ್ಶನ್ ಅವ್ರ ಅಣ್ಣವ್ರ ಬಗ್ಗೆ ಮಾತಾಡ್ತೀಯ, ತುಂಬಾ ಒಳ್ಳೆ ಮನುಷ್ಯ ಅವರು ಅನ್ನೋ ರೀತಿಲಿ ಅವ್ರನ್ನೇ ಹೋಗಿ ಭೇಟಿ ಮಾಡ್ಬೇಕಾಗಿತ್ತು. ಕ್ಲಾರಿಟಿ ಕೊಟ್ಟಿರೋರು ನಿಮ್ ಬಗ್ಗೆ ಯಾರು ಅಲ್ಲಿ ರೂಢಾಗಿ ನಡ್ಕೊಂಡಿದ್ರು, ದರ್ಶನ್ ಅವ್ರು ಇಮಿಡಿಯೇಟ್ಲಿ ಅವ್ರನ್ನ ಕರೆಸಿ ಅವ್ರಿಗಲ್ಲೇ ಅವ್ರಿಗೆ ಚೀಮಾರಿ ಆಗ್ತಾ ಇದ್ರು, ಯಾಕೆ ಇವೆಲ್ಲ ಮಾಡ್ತೀರಾ ನೀವು ಅಂತ. ಆದ್ರೆ ನಿಮ್ಗೆ ಅದು ಯಾವುದು ಬೇಕಿಲ್ಲ, ನಿಮಗ್ ಬೇಕಿರೋದು ಇಷ್ಟೇ, ಆ ವ್ಯಕ್ತಿ ಹೆಸರನ್ನ ತರಬೇಕು, ಜನಗಳ ಮನಸ್ಸಲ್ಲಿ ಆತ ಇನ್ನಷ್ಟು ವಿಲನ್ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸ್ಬೇಕು. ನೀವು ಎಷ್ಟು ಈ ಕಾಲೆಳೆಯುವಂತ ಕೆಲಸ ಮಾಡ್ತಾ ಇರ್ತೀರಾ, ಜನಕ್ಕೆ ಅವ್ರ ಮೇಲೆ ಇನ್ನೂ ಜಾಸ್ತಿ ಸಿಂಪತಿ ಜಾಸ್ತಿ ಆಗ್ತದ್ರಿ. ಯಾಕೆಂದ್ರೆ ಅವ್ರ ದರ್ಶನ್ ಅವರು ಇಂಥದ್ನೆಲ್ಲ ನೋಡ್ಕೊಂಡು ಬೆಳೆದ್ಬಿಟ್ಟು ಬಂದ್ಬಿಟ್ಟಿರೋರು. ನಿಮ್ಮಂತವ್ರು ಎಷ್ಟು ಕಾಲು ಎಳಿತಾ ಇದ್ರು ಅವ್ರು ನಾನು ಮೇಲೆ ಹೇಳ್ತಾ ಇದೀನಿ ಅನ್ನೋ ರೀತಿಲಿ ಅವ್ರು ತಿಳ್ಕೊಂಡವ್ರೆ. ಅಂತವ್ರನ್ನ ಬನ್ನಿ ಮಾತಾಡಿ ಬನ್ನಿ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ನೋ ಯೂಸ್. ಉಪಯೋಗಕ್ಕೆ ಬರೋ ಕೆಲಸ ಮಾಡಿ, ಒಳ್ಳೇದಾಗ್ತದೆ ನಿಮ್ಮಿಬ್ರಿಗೂ.